ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೇಳರ ಮಾಡಲು ಒಂದು omni ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಕೆಳಗಡೆ ಹಾಕಿರ್ತೀವಿ ವೀಕ್ಷಕರೇ. ಫುಲ್ ಡೀಟೇಲ್ಸು ವೀಡಿಯೋದಲ್ಲಿ ಮಾತ್ರ ಸಿಗುತ್ತೆ. ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಗಾಡಿ ಓನರ್ ನಂಬರ್ ಅಂತ ಹಾಕಿರ್ತೀವಿ ನೋಡಿ. ಆ, ಗಾಡಿ ಓನರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಇನ್ನು ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕಾಲ್ ಮಾಡ್ಕೋಬೇಡಿ. ಕೆಳಗಡೆ ಓನರ್ ನಂಬರ್ ಅಂತಲೇ ಇರುತ್ತೆ ನೋಡಿ, ಅವ್ರಿಗೆ ಮಾಡಿ, ಓಕೆನಾ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಫೋಟೋ ಸೆಂಡ್ ಮಾಡಿ ಅಂದ ತಕ್ಷಣ ಒಂದು ಐದಾರು ಫೋಟೋನ ಕ್ಲಿಯರ್ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ವೀಕ್ಷಕರೇ. ನೀವು ಒಂದು ಎರಡು ಫೋಟೋ ಕಳಿಸಿ ಒಂದು ಆರ್ ಸಿ ಕಾರ್ಡ್ ಫೋಟೋ ಕಳಿಸಿದ್ರೆ ಅದು ಯೂಟ್ಯೂಬಲ್ಲಿ ಆಗೋಕ್ಕೆ ಸೆಟ್ ಆಗಲ್ಲ ವೀಕ್ಷಕರೇ. ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ. ನೀವು ಕಳಿಸಾದ್ಮೇಲೆ ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಸ್ವಲ್ಪ ಸಮಯ ನಂತರ ನಾವೇ ನಿಮ್ಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋ ಶೇರ್ ಮಾಡಿ ಮತ್ತು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಏನೇ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ. ಯಾಕೆ ಪದೇ ಪದೇ ಹೇಳ್ತೀನಿ ಅಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ ವೀಕ್ಷಕರೇ.
ಹಲೋ ಸರ್, ನಮಸ್ತೆ.
ಸರ್ ನಮಸ್ತೆ, ಒಂದು omni ಗಾಡಿ ಕಳಿಸಿದ್ರಿ ವಾಟ್ಸಪ್ಪಲ್ಲಿ,
ಹಾಂ, ಕಳ್ಸಿದ್ದೀನಿ ಸರ್.
ಸೇಲಿಗಿದೆಯಾ?
ಹಾಂ, ನಮ್ಮದೇ ನಮ್ಮದೇ ಸರ್ ಗಾಡಿ.
ಓಕೆ, ಸೇಲಿಗಿದೆಯಾ?
ಹಾಂ, ಸೇಲ್ಗಿದೆ ಸರ್.
ಎಷ್ಟು ಮಾಡಲು?
ಎರಡು ಸಾವಿರದ ಹದಿನೇಳು ಸರ್.
ಎರಡು ಸಾವಿರದ ಹದಿನೇಳಾ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
Second party sir.
ನೀವೇ ಸೆಕೆಂಡ್ ಪಾರ್ಟಿನಾ?
ಹಾಂ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಅರವತ್ತ್ಮೂರು ಸಾವಿರ ಓಡೈತೆ ಸರ್.
ಬರೀ ಅರವತ್ತ್ಮೂರಾ?
ಹ್ಞೂ.
ಓಕೆ, ಇದು ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಏನಾದರೂ ಇದೆಯಾ ಸರ್ ಗಾಡೀಲಿ?
ಪೆಟ್ರೋಲ್ ಒಂದೇ ಸರ್.
ಪೆಟ್ರೋಲಲ್ಲೇ ರನ್ ಆಗ್ತಿದೆಯಾ?
ಹಾಂ.
ಓಕೆ, ಗಾಡೀಲಿ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಟೈರು ಅರವತ್ತು ಪರ್ಸೆಂಟು ಅರವತ್ತೈದು ಪರ್ಸೆಂಟ್ ಇದೆ ಸರ್.
ನಾಲ್ಕುನಾ?
ಹಾಂ, ನಾಲ್ಕು ಇದೆ, ಸ್ಟೆಪ್ನಿನೂ ಇದೆ.
ಸ್ಟೆಪ್ನಿ ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಎಂಟು ಸೀಟ್ ಕೆಪಾಸಿಟಿ ಸರ್.
ಎಂಟು.
ಹಾಂ.
Okay, F C insurance sir?
ಎಲ್ಲ ಎರಡು ಸಾವಿರದ ಮೂವತ್ತೆರಡಕ್ಕೆ ಎಫ್ ಸಿ.
ಹಾಂ, ಇನ್ಸೂರೆನ್ಸು?
ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ನೂ ಎಷ್ಟು ದಿನ ಇದೆ ಇನ್ಸೂರೆನ್ಸು?
ಇನ್ನು ನಾಲ್ಕು ತಿಂಗಳು ಐದು ತಿಂಗಳು ರನ್ನಿಂಗ್ ಇದೆ ಸರ್.
ನಾಲ್ಕೈದು ತಿಂಗಳು ಇರ್ಬೋದಾ?
ಹಾಂ.
ಓಕೆ, ಕಂಡೀಷನ್ ಹೆಂಗಿದೆ ಸರ್?
ಕಂಡೀಷನ್ ಒಂದ್ಸಲ ಚೆಕ್ ಮಾಡಿಬಿಟ್ಟು ಗಾಡಿ ಶೋರೂಮಿಂದ ಹೆಂಗೆ ಬಂದದ ಹಂಗೆ ಮಡಿಕೊಂಡಿದ್ದೀವಿ ಸರ್.
ಹಾಂ ಹಾಂ ಅಂದರೆ ತಗೊ ತಗೊಳ್ಳೋರ್ಗೆ ಏನು ಖರ್ಚಿಲ್ವಾ?
ಗಾಡಿ ಏನೂ ಖರ್ಚಿಲ್ಲ.
ಆರಾಮಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಂತಿರ್ಬೋದು ಅವರು.
ಹಾಂ, ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊತಾ ಇರ್ಬೋದು. ಅವಾಗವಾಗ ಕಲ್ಯಾಣಿ ಶೋರೂಮ್ ಬಿಟ್ಕೊಂಡು ಅವರು ಯಾವಾಗ ಸರ್ವಿಸ್ ಹೇಳ್ತಾರೋ ಅವಾಗ ಮಾಡಿಸ್ಕೋಬೇಕಷ್ಟೆ.
ಅಂದರೆ ನೀವೆಲ್ಲ ಶೋರೂಮಲ್ಲೇ ಮಾಡಿಸ್ತಿರೋದು?
ಹಾಂ, ಕಲ್ಯಾಣಿ ಶೋರೂಮ್ ಸರ್.
ಹಾಂ ಹಾಂ ಎಲ್ಲ ಶೋರೂಮ್ ಹಿಸ್ಟ್ರಿನೇ ಇರುತ್ತೆ ಹಂಗಾದ್ರೆ?
ಹಾಂ, ಹೌದು.
ಓಕೆ ಓಕೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಇದೆಯಾ ಸರ್ ಗಾಡೀಲಿ?
ಹಾಂ, ಎಲ್ಲ ಇದೆ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ನಾವು ಗಾಡಿ ಅವ್ರು ಫಸ್ಟ್ನೇ ಪಾರ್ಟಿ ತೊಗೊಂಡಾಗ ಏನೂ ಮಾಡಿಸಿರ್ಲಿಲ್ಲ, ಹೆಂಗಿತ್ತೋ ಹಂಗೆ ಇದೇ ಮಡಿಕೊಂಡಿದ್ರು.
ಹಾಂ.
ನಾವೆಲ್ಲ ಫ್ರಂಟಲ್ಲಿ ಇದೆಲ್ಲ ಹಾಕ್ಸಿ, ಬಂಪರ್ಗಳೆಲ್ಲ ಹಾಕ್ಸಿ, ಹಿಂದೆ ಬ್ಯಾಕ್ ಬಂಪರು, ಮುಂದೆ ಬಂಪರು, ಹಿಂದೆ ರೋಪಿಂಗು, ಮತ್ತು ಮೇಲೆ ಟಾಪು, ಸೀಟ್ ಕವರು, ಮತ್ತು ಎಲ್ಲ ಇದು ಅಡಿಯ ಮ್ಯಾಟ್ಗಳು
ಹ್ಞೂ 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 ಹಾಂ
ಎಲ್ಲ ಹಾಕ್ಸಿದ್ದೀವಿ ಸರ್. ಟೇಪ್ ರೆಕಾರ್ಡು ಎಲ್ಲ ಹಾಕ್ಸಿದ್ದೀವಿ.
ಹಾಂ ಹಾಂ
ಅವ್ರೇನು ಶೋರೂಮಿಂದ ಹೆಂಗಿತ್ತೋ ಹಂಗೆ ಮಡಿಕೊಂಡಿದ್ರು, ಓನ್ ಯೂಸ್ ಅವರು ಪಾಪ.
Okay okay.
ನಾವು K S R T C driver, ಎಲ್ಲ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ ಸರ್.
ಓಕೆ ಸರ್, ಗಾಡಿ ಏನಾದರೂ ಡೆಂಟು ಸ್ಕ್ರಾಚು ಟಿಂಕರಿಂಗ್ ಏನಾದರೂ ಕೆಲಸ ಇದೆಯಾ?
ಏನು ಕೆಲಸ ಇಲ್ಲ ಸರ್, ಬಾಡಿ ಹೆಂಗದ ಹಂಗದೆ ಸರ್.
ಏನು? ಹಾಂ ಹಾಂ ಅದೇ ತಗೊಳ್ಳೋರಿಗೆ ಒಂದು ರೂಪಾಯಿ ಖರ್ಚಿಲ್ಲ ಅಂತ ಹೇಳ್ಬಿಡಿ.
ಹಾಂ, ಖರ್ಚೇನಿಲ್ಲ ಸರ್, ಒಂದು ರೂಪಾಯಿ ಏನು ಖರ್ಚಿಲ್ಲ.
ಓಕೆ.
ಬೇಕಾದ್ರೆ ಅವರೇ ಬಂದು ಗಾಡಿ ಚೆಕ್ ಮಾಡಲಿ.
ಹಾಂ ಹಾಂ ಹಾಂ
ಗಾಡಿ ನಿಮ್ಗೆ ವಾಟ್ಸಪ್ಪಲ್ಲಿ ಫೋಟೋನು ಕಳ್ಸ್ಕೊಟ್ಟಿದ್ದೀನಿ ನೋಡಿ.
ಹಾಂ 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 ನೋಡಿದೆ ಸರ್.
ಹ್ಞೂ.
ಓಕೆ, ಎಲ್ಲಿರೋದು ಗಾಡಿ?
ರಾಮನಗರ ಸರ್.
ರಾಮನಗರ?
ಹಾಂ.
ಎಲ್ಲಿ ತುಮಕೂರು ಸೈಡ್ ಬರುತ್ತಲ್ಲ ಸರ್ ಅದು?
ಇಲ್ಲ, ರಾಮನಗರ ಇಲ್ಲಿ ಸರ್, ಚನ್ನಪಟ್ಟಣ ಮೈಸೂರಿಗೆ ಹೋಗ್ತೀವಲ್ಲ ರಾಮನಗರ.
ಹಾಂ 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 ಓಕೆ ಸರ್, ನಮ್ಮ ಚಿತ್ರದುರ್ಗ.
ಹ್ಞೂ ಸರ್, ನೀವು ಎಲ್ಲಿಯವರು? ಚಿತ್ರದುರ್ಗ, ನಾವು ರಾಮನಗರ ಸರ್. ಹಾಂ, ತುಮಕೂರಿಂದ ಆಚೆ. ಹೌದು, ನಿಮಗೆ ಚಿತ್ರದುರ್ಗದ ಕಡೆಯಿಂದ ಬಂದರೆ ತುಮ್ಕೂರಿಗೆ ಬಂದರೆ ರಾಮನಗರ.
ಹಾಂ ಸರ್. ಓಕೆ ಓಕೆ ಓಕೆ
ಹ್ಞೂ, ನಿಮ್ಮ ಕಡೆ ಚಿತ್ರದುರ್ಗ ಸೈಡ್ ಕಡೆಯೇ ಓಮಿನಿಗಳು ಲೈಕ್ ಮಾಡೋದು ಸರ್.
ಹೌದು ಹೌದು ಸರ್, ಹೌದು.
ಭಾಳ ನಾವು ಅಲ್ಲೊಂದು ಒಂದು ಒಂದು ಗಾಡಿ ತಂದಿದ್ದೆವು omini, ಅಲ್ಲಿಂದಲೇ ಚಿತ್ರದುರ್ಗ ಚಳ್ಳಕೆರೆಯಿಂದ.
ಹೌದು ಹೌದು ಹೌದು.
ಟೂ ತೌಸಂಡ್ ಟೂ ಮಾಡ್ಲು ತಗೊಂಬಂದಿದ್ದು ಆ ಗಾಡಿನ.
ಹ್ಞೂ ಹ್ಞೂ ಹ್ಞೂ
ಭಾಳ ಆಲ್ಟ್ರೇಷನ್ ಮಾಡ್ತಾರೆ ಆ ಕಡೆ, ಚೆನ್ನಾಗಿ ಮಡಿಕೋತಾರೆ ಬಿಡಿ ಸರ್ ಓಮಿನಿಗಳು.
ಹೌದು ಹೌದು ಸರ್, ಹೌದು. ಈಗ ಏನು ಹೇಳ್ತೀರಾ ಸರ್ ಗಾಡಿಗೆ ರೇಟು?
ಹ್ಞೂ, ಈ ಕಡೆ ಎರಡು ತೊಂಬತ್ತೈದು ಹೇಳ್ತಾ ಇದೀವಿ ಸರ್.
ಎರಡು ತೊಂಬತ್ತೈದು?
ಹ್ಞೂ.
ಅಂದರೆ ಇನ್ನು ಐದು ಕಮ್ಮಿ ಮೂರು ಲಕ್ಷ.
ಹ್ಞೂ.
ಹಾಂ, ನೆಗೋಷಿಯಬಲ್ ಅಂದರೆ ಕಡಿಮೆ ಆಗುತ್ತಾ?
ಒಂದು ಐದು ಸಾವಿರ ಏನೋ ಬಿಟ್ಟು ವ್ಯವಹಾರ ಮಾಡ್ಬೋದು ಸರ್ ಬಂದರೆ.
ಐದು ಸಾವಿರ?
ಹ್ಞೂ.
ಅಂದರೆ ಎರಡು ತೊಂಬತ್ತು ಬಂದರೆ ಬಿಡ್ತೀರಾ?
ಹಾಂ.
ಹ್ಞೂ ಹ್ಞೂ ಇನ್ನೂ ಏನಾದರೂ ಆಗುತ್ತಾ? ಅದೇ ಫೈನಲ್ಲಾ ಸರ್?
ಅದೇ ಫೈನಲ್ ಸರ್.
ಹ್ಞೂ ಹ್ಞೂ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಫೈನಲ್ ಅದೇ. ಹಾಂ, ಇದೆ ಸರ್, ಇದೆ.
ಸರಿ.